ಆ ಒಂದು ಸಂಕಲ್ಪ ಪ್ರಕಾರವಾಗಿ ದೇವರ ಸನ್ನಿಧಿಯಲ್ಲಿ ನಾವು ಮಾಡಿಕೊಂಡು ಬರುವಂತಹ ಅನುಜ್ಞಾ ಕಲಶ ಕರ್ಮಾದಿಗಳನ್ನು ಮಹಾಲಿಂಗೇಶ್ವರ ಸಪರಿವಾರ ದೇವತಾ ಶಕ್ತಿಗಳು ಸಂತೋಷವಾಗಿ ಸ್ವೀಕಾರ ಮಾಡಿಕೊಂಡು ಆ ದೈವಿಕ ಶಕ್ತಿಗಳು ನಮಗೆ ಆ ದೇವಾಲಯವನ್ನು ಸಂಕಲ್ಪಿಸಿರುವಂತಹ ಸಮಯದವರೆಗೆ ನಮಗೆ ಬಿಟ್ಟುಕೊಟ್ಟು ಈ ಮಣ್ಣಿನಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರುವಂತಹ ಸಂದರ್ಭದಲ್ಲಿ ಆ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬರುವವರಿಗಿರ್ಬೋದು ಅಥವಾ ಇಲ್ಲಿ ನಿತ್ಯ ನಿರಂತರವಾಗಿ ಶ್ರಮದಾನದಿಂದ ಕೆಲಸಗಳನ್ನು ಮಾಡಿಕೊಂಡು ಬರುವವರಿಗಿರ್ಬೋದು, ಯಾರಿಗೂ ಕೂಡ ಯಾವುದೇ ರೀತಿಯ ತೊಂದರೆಗಳು ಬರದೆ, ನಿಮಿತ್ತ ದೋಷಗಳು ಬರದೆ ಒಳ್ಳೆಯ ರೀತಿಯಲ್ಲಿ ಆ ಮಹಾದೇವನ ಕೆಲಸವನ್ನು ಮಾಡಿಕೊಂಡು ಬರಲಿಕ್ಕೆ ಬೇಕಾಗಿರುವಂತಹ ಪೂರ್ಣ ಕರ್ಮಯೋಗ್ಯತೆಯನ್ನು ಅನುಗ್ರಹಿಸಿ. ವಿಶೇಷವಾಗಿ ಇವತ್ತಿನ ಕಾಲದಲ್ಲಿ ಒಂದು ಜೀರ್ಣೋದ್ಧಾರ ಅಂತ ಹೇಳಿದರೆ ಅದಕ್ಕೆ ನಮಗೆ ಬೇಕಾಗಿರುವಂಥದ್ದು ತನು ಮನ ಧನದ ಆರ್ಥಿಕವಾಗಿರುವಂಥ ಸಹಾಯಗಳು. ಅದು ಪರಿಪೂರ್ಣವಾಗಿ ಒದಗಿ ಬಂದರೆ ಮಾತ್ರ ನಮಗೆ ದೇವರ ಜೀರ್ಣೋದ್ಧಾರವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕಿರುವಂಥ ಆ ಒಂದು ಯೋಗ್ಯತೆ ಪ್ರಾಪ್ತಿಯಾಗ್ತದೆ. ಅದೇ ರೀತಿ ವಿಶೇಷವಾಗಿ ನಾವು ಕಳೆದ ಕೆಲವು ವರ್ಷಗಳಿಂದ ನಾವು ಸಂಕಲ್ಪ ಮಾಡಿಕೊಂಡಿರುವಂಥ ಒಂದು ವಿಶೇಷ ಅಂತ ಹೇಳಿದರೆ, ಒಂದು ಕೊರೋನಾ ಬಂದು ನಮಗೆ ಕೆಲವೊಂದು ಕಾರ್ಯಕ್ರಮಗಳನ್ನೆಲ್ಲ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಭವಿಷ್ಯತ್ ಹೇಗೆ ಅಂತ ಹೇಳಿದರೆ, ಆ ರೀತಿಯ ಯಾವುದೇ ರೀತಿಯ ತೊಂದರೆಗಳು ಬಂದರೆ ನಮಗೆ ಕೆಲವೊಂದು ಪಾಲನೆಗಳನ್ನು ಕಟ್ಟಳೆಗಳನ್ನು ಪಾಲಿಸಬೇಕಾಗ್ತದೆ. ಹಾಗಾಗಿ ಅಂಥ ಸನ್ನಿವೇಶಗಳು ಕೂಡ ಬರಬಾರದು ಅಂತ ನಾವು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಯಾವುದೇ ಒಂದು ನಿಮಿತ್ತಗಳು ಬರದೆ, ಯಾವುದೇ ರೀತಿಯ ವಿಘ್ನಗಳು ಬರದೆ, ಯಾವುದೇ ರೀತಿಯ ತೊಂದರೆಗಳು ಬರದೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ, ಒಮ್ಮತದಿಂದ, ಐಕ್ಯಮತದಿಂದ ಸೇರಿಕೊಂಡು ಈ ಮಣ್ಣಿಗೆ ಆ ಜೀರ್ಣೋದ್ಧಾರಕ್ಕೆ ಬೇಕಾಗಿರತಕ್ಕಂಥ ತನು ಮನ ಧನದ ಸಹಾಯಗಳು ಒಳ್ಳೆಯ ರೀತಿಯಲ್ಲಿ ದೇವರ ಸನ್ನಿಧಾನಕ್ಕೆ ಹರಿದು ಬಂದು ನಾ ಭೂತೋ ನಾ ಭವಿಷ್ಯತಿ ಅಂತ ಹೇಳುವಂತಹ ರೀತಿಯಲ್ಲಿ ಆ ಮಹಾಲಿಂಗೇಶ್ವರ ದೇವರ ಬ್ರಹ್ಮಕಲಶೋತ್ಸವವನ್ನು ಸಂಕಲ್ಪಿಸಿರುವಂಥ ಆ ಶುಭ ಸುಮುಹೂರ್ತಕ್ಕೆ ಸರಿಯಾಗಿ ಮಾಡಿಕೊಂಡು ಬರಲಿಕ್ಕೆ ಬೇಕಾಗಿರುವಂಥ ಪೂರ್ಣ ಕರ್ಮಯೋಗ್ಯತೆಯನ್ನು ನಮ್ಮೆಲ್ಲರ ಪಾಲಿಗೆ ಅನುಗ್ರಹಿಸಿಕೊಟ್ಟು ಕ್ಷೇತ್ರದಲ್ಲಿ ಯಾವೆಲ್ಲ ಜೀರ್ಣೋದ್ಧಾರ ಕರ್ಮಗಳನ್ನು ನಾವು ಸಂಕಲ್ಪ ಮಾಡಿಕೊಂಡಿದ್ದೇವೆಯೋ ಆ ಎಲ್ಲ ಕರ್ಮಾದಿಗಳು ಸಮಯಕ್ಕೆ ಮುಂಚಿತವಾಗಿ ಮಾಡಿಕೊಂಡು ದೇವರ ಸನ್ನಿಧಿಗೆ ಭಕ್ತಿಯಿಂದ ಸಮರ್ಪಣೆ ಮಾಡಿಕೊಳ್ಳಿಕ್ಕೆ ಬೇಕಾಗಿರುವಂಥ ಪೂರ್ಣ ಕರ್ಮಯೋಗ್ಯತೆಯನ್ನು ಅನುಗ್ರಹಿಸಿ ಸಮಸ್ತ ಭಕ್ತಾದಿಗಳನ್ನು ಕೂಡ ಆಚಂದ್ರಾರ್ಕ ಪರ್ಯಂತ ಉತ್ತರೋತ್ತರವಾಗಿ ಶ್ರೇಯಸ್ಸಾಭಿವೃದ್ಧಿಯಿಂದ ಕಾಪಾಡಿಕೊಂಡು ಬರುವಂಥ ಮಹಾಭಾರ ಕ್ಷೇತ್ರದ ಆರಾಧ್ಯ ಮೂರ್ತಿಯಾಗಿರುವಂಥ ಮಹಾದೇವರಿಗೂ ಸಪರಿವಾರವಾಗಿರುವಂಥ ದೇವತಾ ಶಕ್ತಿಗಳಿಗೂ ಸೀಮೆಯಲ್ಲಿಯೂ ಗ್ರಾಮದಲ್ಲೂ ನಾವು ವಿಶ್ವಾಸ ಮಾಡಿಕೊಂಡು ಬರುವಂಥ ಸಮಸ್ತ ದೈವಿಕ ಶಕ್ತಿಗಳ ದಿವ್ಯ ಸನ್ನಿಧಾನಕ್ಕೆ ಸೇರಿದ್ದು ಅಂತ ಆ ಮಹಾದೇವನ ಸನ್ನಿಧಿಯಲ್ಲಿ ಅನುಜ್ಞಾ ಪ್ರಾರ್ಥನೆ ಮಾಡಿಕೊಳ್ಳು. ಶ್ರಿತಾಃ ಯದುಚ್ಚಮಾನಮಸ್ಮಾವೀರಣ ಗೃಹ್ಣಂತು ತೇನನಃ ಪೂರ್ವೈ ಪೂರ್ವಂ ಕೃತಮಿದಂ ದೇವಾಲಯಮಸಾರವತ್ ಪ್ರಾಪ್ತಂ ಕಾಲವಶಾದ್ ಭೂಯೋ ವಯಂತಂ ಕರ್ತುಮುದ್ಯತ.
ಕಾಲೇನೇತಾವಶಾದ್ಭೂಯ ಪ್ರಾಸಾದೇಸ್ಮಿನ್ ಪುನರ್ನವೇ ಸ್ಥಾಪಯಾಮೋಹಯಂ ಸತ್ಯಂ ತದನುಜ್ಞಾತುಮರ್ಹತ. ಓಂ ಶೃಣ್ವಂತು ದೇವತಾಃ ಸರ್ವಾಃ ಪ್ರಾಸಾದಮಿಮಮಾಶ್ರಿತಾಃ ಯದುಚ್ಯಮಾನಮಸ್ಮಾಭಿರನುಗೃಹ್ಣಂತು ತೇನ ನಃ. ಪೂರ್ವೈ ಪೂರ್ವಂ ಕೃತಮಿದಂ ದೇವಾಲಯಮಸಾರವತ್ ಪ್ರಾಪ್ತಂ ಕಾಲೋ ವಶಾದ್ಭೂಯೋ ವಯಂತಂ ಕಲ್ತುಮುದ್ಯತ. ಕಾಲೇನೇತಾವಶಾದ್ಭೂಯ ಪ್ರಾಸಾದೇಸ್ಮಿನ್ ಪುನರ್ನವೇ ಸ್ಥಾಪಯಾಮೋಹಯಂ ಸತ್ಯಂ ತದನುಜ್ಞಾತುಮರ್ಹತ ತದನುಜ್ಞಾತುಮರ್ಹತ ತದನುಜ್ಞಾತುಮರ್ಹತ. ನಮೋಸ್ತು ಸ್ಥಾಣುರ್ಭೂತಾಯ ಜ್ಯೋತಿರ್ಲಿಂಗಾಯ ವೃತಾತ್ಮನೆ ಚತುರ್ಮೂರ್ತಿವಪುಷ್ಯಾಯ ಭಾಷಿತಾಂಗಾಯ ಶಂಭವೇ ಅನುಜ್ಞಾಂ ದೇಹಿ ಅನುಜ್ಞಾಂ ದೇಹಿ ಅನುಜ್ಞಾಂ ದೇಹಿ.